Hi everyone, welcome to Knowledge Prapancha. In this video, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಲಾಗುವಂತಹ 150ಕ್ಕೂ ಹೆಚ್ಚು ವಿರುದ್ಧಾರ್ಥಕ ಪದಗಳು. ಆದಿ, ಅನಾದಿ ಅಥವಾ ಅಂತ್ಯ, ಆಕೃತಿ, ನಿರಾಕೃತಿ, ಆಯುಧ, ನಿರಾಯುಧ, ಆವರಣ, ಅನಾವರಣ, ಆಸಕ್ತ, ನಿರಾಸಕ್ತ ಅಥವಾ ಅನಾಸಕ್ತ, ಆಗಮನ, ನಿರ್ಗಮನ. ವಿಜೇತ, ಪರಾಜಿತ, ಆಶ್ರಯ, ನಿರಾಶ್ರಯ, ಸಹನೆ, ಅಸಹನೆ, ಸನ್ನಡತೆ, ದುರ್ನಡತೆ, ಸಭ್ಯ, ಅಸಭ್ಯ, ಅಪೇಕ್ಷೆ, ನಿರಪೇಕ್ಷೆ, ವಿಜೇತ, ಪರಾಜಿತ, ಕೂಡಿಸು, ಅಗಲಿಸು, ಅತಿವೃಷ್ಟಿ, ಅನಾವೃಷ್ಟಿ, ಕವಿ, ಕವಯಿತ್ರಿ, ತ್ಯಾಗ, ಭೋಗ, ಶಕ್ತಿ, ಅಶಕ್ತಿ ಅಥವಾ ನಿಶ್ಶಕ್ತಿ. ಸುಪ್ರಸಿದ್ಧ, ಕುಪ್ರಸಿದ್ಧ ಅಥವಾ ಅಪ್ರಸಿದ್ಧ, ಸತ್ಯ, ಅಸತ್ಯ, ಸಂಭವ, ಅಸಂಭವ, ಅಭಿಮಾನ, ನಿರಭಿಮಾನ, ತೃಪ್ತಿ, ಅತೃಪ್ತಿ, ಅಮಾನುಷ, ಮಾನುಷ, ದಕ್ಷ, ಅದಕ್ಷ, ಸತ್ಪಾತ್ರ, ಅಪಾತ್ರ, ಅಗತ್ಯ, ಅನಗತ್ಯ, ಪ್ರಬಲ, ದುರ್ಬಲ, ನೀತಿ, ಅನೀತಿ, ಸತ್ಯ, ಮಿಥ್ಯ, ಗಣ್ಯ, ಅಗಣ್ಯ ಅಥವಾ ನಗಣ್ಯ, ಛಲ, ಛಲಹೀನ, ಜರೆ, ಯೌವನ, ಜ್ಯೇಷ್ಠ, ಕನಿಷ್ಠ, ಜನಕ, ಜನನಿ, ತಾಳ್ಮೆ, ದುಗುಡ, ನೋವು, ನಲಿವು, ಹರ್ಷ, ವಿಷಾದ, ಲಘು, ಗುರು, ಹೊಗಳು, ತೆಗಳು, ಸುಭಿಕ್ಷ, ದುರ್ಭಿಕ್ಷ, ಧರ್ಮ, ಅಧರ್ಮ, ಸಂಶಯ, ನಿಸ್ಸಂಶಯ, ಸಂಸ್ಕೃತಿ, ಅಸಂಸ್ಕೃತಿ. ವ್ಯವಸ್ಥೆ, ಅವ್ಯವಸ್ಥೆ, ವಚನ, ನಿರ್ವಚನ, ವಿರಾಗ, ರಾಗ, ವೃದ್ಧಿ, ಕ್ಷಯ, ಶಿಸ್ತು, ಅಶಿಸ್ತು, ಶಾಪ, ವರ ಅಥವಾ ಉಶಾಪ, ಶಿಕ್ಷಿತ, ಅಶಿಕ್ಷಿತ, ಪಂಡಿತ, ಪಾಮರ, ಸಮೀಪ, ದೂರ, ಸಂಹಿತ, ಅಸಂಹಿತ, ಅಚೇತನ, ಚೇತನ. ವಂಚನೆ, ನಿರ್ವಂಚನೆ, ಕಸ, ರಸ, ದುರ್ಜನ, ಸಜ್ಜನ, ನವೀನ, ಪುರಾತನ, ಸಾರ್ಥಕ, ನಿರರ್ಥಕ, ಪರೋಕ್ಷ, ಪ್ರತ್ಯಕ್ಷ, ಪಕ್ವ, ಅಪಕ್ವ, ಪ್ರಾತಃಕಾಲ, ಸಂಧ್ಯಾಕಾಲ, ಘೋಷ, ನಿರ್ಘೋಷ, ಭಾಗ್ಯ, ನಿರ್ಭಾಗ್ಯ, ಮಂಗಳ, ಅಮಂಗಳ, ಮುಗ್ಧ, ಕಪಟ, ಮೂರ್ತ, ಅಮೂರ್ತ, ಯುಕ್ತ, ಅಯುಕ್ತ. ಅಂತರ್ಗತ, ಬಹಿರ್ಗತ, ಅನುಭವ, ನಿರನುಭವ, ಅಹಂಕಾರ, ನಿರಹಂಕಾರ, ಅನಿಕೇತನ, ನಿಕೇತನ, ಅಲಂಕಾರ, ನಿರಲಂಕಾರ, ಅಸಭ್ಯ, ಸಭ್ಯ, ಅಂಕುಶ, ನಿರಂಕುಶ, ಅಸಾಧಾರಣ, ಸಾಧಾರಣ, ಅಂತರಂಗ, ಬಹಿರಂಗ. ಶಕ್ತ, ಅಶಕ್ತ, ಶಾಂತಿ, ಅಶಾಂತಿ, ಮಾನ, ಅವಮಾನ, ಧೈರ್ಯ, ಅಧೈರ್ಯ, ಅದೃಷ್ಟ, ದುರದೃಷ್ಟ, ದಯೆ, ನಿರ್ದಯೆ, ಉಪಕಾರ, ಅಪಕಾರ, ಅಮೃತ, ವಿಷ. ಅಮೂಲ್ಯ, ನಿರಮೂಲ್ಯ, ಜ್ಞಾನ, ಅಜ್ಞಾನ, ನವ, ಪುರಾತನ, ಪ್ರಸ್ತುತ, ಅಪ್ರಸ್ತುತ, ಉದಯ, ಅಸ್ತ, ಸಂಗತ, ಅಸಂಗತ, ಅಪರಾಧ, ನಿರಪರಾಧ, ಹಿತ, ಅಹಿತ, ಗುಣ, ಅವಗುಣ, ವ್ಯರ್ಥ, ಸಾರ್ಥಕ. ಪರಕೀಯ, ಸ್ವಕೀಯ, ದೇವ, ಅಸುರ, ಹೊಸ, ಹಳೆಯ. ಯೌವನ, ಮುಪ್ಪು, ಮುಗ್ಧ, ಕಪಟ, ಮೂರ್ತ, ಅಮೂರ್ತ, ಮತ್ಸರ, ನಿರ್ಮತ್ಸರ, ಫಲ, ನಿಷ್ಫಲ, ಉದಾರಿ, ಜಿಪುಣ ಅಥವಾ ಕೃಪಣ, ಉತ್ತಮ, ಅಧಮ, ಉಪಾಯ, ನಿರುಪಾಯ. ಹಿನ್ನುಡಿ ಅಥವಾ ಬೆನ್ನುಡಿಗೆ ವಿರುದ್ಧಾರ್ಥಕ ಪದ ಮುನ್ನುಡಿ. ಹಳೆಯದು, ಹೊಸದು, ಸ್ವದೇಶ, ವಿದೇಶ, ಸಕರ್ಮಕ, ಅಕರ್ಮಕ, ಸುರ, ಅಸುರ, ಸಮರ್ಪಕ, ಅಸಮರ್ಪಕ, ಸುಗಂಧ, ದುರ್ಗಂಧ, ಸಜೀವ, ನಿರ್ಜೀವ, ಸಂಕೋಚ, ನಿಸ್ಸಂಕೋಚ, ಸಂಸಾರಿ, ಬ್ರಹ್ಮಚಾರಿ ಅಥವಾ ಸನ್ಯಾಸಿ, ಶೀಲ, ಅಶ್ಲೀಲ, ಶಂಕೆ, ನಿಶ್ಶಂಕೆ, ವಿಶೇಷ, ಸಾಮಾನ್ಯ, ಕಳಂಕ, ನಿಷ್ಕಳಂಕ, ಕೋಮಲ, ಕಠಿಣ, ರಕ್ಷಿಸು, ಶಿಕ್ಷಿಸು, ಯೌವನ, ಮುಪ್ಪು. ಉತ್ಕೃಷ್ಟ, ನಿಕೃಷ್ಟ, ದುಡುಕು, ನಿಧಾನಿಸು, ಸುಪ್ರಸಿದ್ಧ, ಕುಪ್ರಸಿದ್ಧ.
ಅನುಕೂಲ ಪ್ರತಿಕೂಲ, ಆಹಾರ ನಿರಾಹಾರ, ಆಳ ನಿರಾಳ, ಆತಂಕ ನಿರಾತಂಕ, ಉಪಕಾರಿ ಅಪಕಾರಿ, ಉತ್ಸಾಹ ನಿರುತ್ಸಾಹ, ಉಷ್ಣ ಶೀತ, ಏಕವಚನ ಬಹುವಚನ, ಐಕ್ಯತೆ ಅನೈಕ್ಯತೆ, ಹೊರಗಣ್ಣು ಒಳಗಣ್ಣು, ಒಮ್ಮತ ಭಿನ್ನಮತ, ಕಶೇರುಕ ಅಕಶೇರುಕ, ಕೀರ್ತಿ ಅಪಕೀರ್ತಿ, ಕೃತಕ ನೈಸರ್ಗಿಕ ಅಥವಾ ನೈಜ, ಗತಿ ನಿರ್ಗತಿ. ಅಕ್ಷಯ ಕ್ಷಯ, ಅನ್ವಯ ಅನನ್ವಯ, ಅರ್ಹ ಅನರ್ಹ, ವಿಜ್ಞಾಪನೆ ಆಜ್ಞಾಪನೆ, ಆಢ್ಯ ಅನಾಢ್ಯ, ಕೃತಕ ನೈಸರ್ಗಿಕ, ಸಾಧು ಕ್ರೂರ, ಹಗಲು ಇರುಳು, ಇಹ ಪರ, ಉಚ್ಚ ನೀಚ, ಉಪಕಾರಿ ಅಪಕಾರಿ, ಗಂಧ ದುರ್ಗಂಧ, ಸಹಿತ ರಹಿತ, ಗಣಿತ ಅಗಣಿತ, ಗುಣ ನಿರ್ಗುಣ, ತಾಳ್ಮೆ ದುಡುಕು, ಸಾತ್ವಿಕ ತಾಮಸ. ಹಿಂಸೆ ಅಹಿಂಸೆ, ಉತ್ಸಾಹ ನಿರುತ್ಸಾಹ, ಸ್ವಾರ್ಥ ನಿಸ್ವಾರ್ಥ, ಚಿಂತೆ ನಿಶ್ಚಿಂತೆ, ಸ್ವಾತಂತ್ರ್ಯ ಪರತಂತ್ರ್ಯ, ಸಾವಕಾಶ ತ್ವರಿತ, ಭಾಗ್ಯ ನಿರ್ಭಾಗ್ಯ ಅಥವಾ ದೌರ್ಭಾಗ್ಯ, ಭಯ ಅಭಯ ಅಥವಾ ನಿರ್ಭಯ, ಸುಗಂಧ ದುರ್ಗಂಧ, ಆಭರಣ ನಿರಾಭರಣ, ಹಿಗ್ಗು ಕುಗ್ಗು, ಸನ್ಮಾನ ಅಪಮಾನ, ಕೃತಜ್ಞ ಕೃತಘ್ನ, ವಿಶ್ವಾಸ ಅವಿಶ್ವಾಸ, ಸಮ ಅಸಮ, ಪ್ರಗತಿ ಕುಂಠಿತ.